ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ನಾಷ್ಟಕ್ಕಾಗ್ಬೋದು, ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗ್ಬೋದು, ಆರೋಗ್ಯಕರವಾದ ಮೆಂತ್ಯ ಪಲಾವ್ ಮಾಡತ್ತೀನಿ. ಮೆಂತ್ಯ ಪಲಾವ್ ಮಾಡೋಕೆ ಇಲ್ಲಿ ಒಂದು ಅರ್ಧ ಕಟ್ಟ ಮೆಂತ್ಯ ಬಿಡಿಸಿ ಇಟ್ಕೊಂಡಿನಿ ಸೋಸಿ. ಹಾಗೆ ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ಉದ್ದಿನ ಹಾಕ್ಕೊಂಡೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡೀನಿ, ಹಾಗೆ 4 ಬೆಳ್ಳುಳ್ಳಿ ಹೆಸರುಗಳು ಹಾಕ್ಕೊಂಡೀನಿ, ಹಾಗೆ ಸ್ವಲ್ಪ ಶುಂಠಿ ಮತ್ತು ಒಂದಾರ ಕಾಳು ಮೆಣಸು ಹಾಕ್ಕೊಳಕತ್ತೀನಿ. ಹಾಗೆ ಒಂದೆರಡು ಸ್ಪೂನ್ ಅಟ್ಟ ಹಸಿ ಕೊಬ್ಬರಿ ಹಾಕ್ಕೊಂಡೀನಿ. ಇವನ್ನೆಲ್ಲ ಹಾಕಿಬಿಟ್ಟು ಹಾಗೆ ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ರುಬ್ಕೊಂಡ ಬಂದೀನಿ ನೋಡಿ, ರುಬ್ಕೊಂಡ ಬಂದೀನಿ. ಗ್ಯಾಸ್ ಮ್ಯಾಗ ಒಂದು ಕುಕ್ಕರ್ ಇಟ್ಕೊಂಡೀನಿ, ಅದಕ್ಕೆ ಒಂದು ಸ್ಪೂನ್ ಅಟ್ಟ ತುಪ್ಪ ಹಾಕ್ಕೊಳಕತ್ತೀನಿ. ಹಾಗೆ ಎಣ್ಣೆ ಹಾಕ್ಕೊಳಕತ್ತೀನಿ, ಒಂದು 3 ಸ್ಪೂನ್ ಅಟ್ಟ ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಸ್ಪೈಸಸ್ಗಳು ಹಾಕ್ಕೊಂಡೀನಿ, ಒಂದು ಪಲಾವ್ ಎಲೆ, ಚಕ್ಕಿ, ಹಾಗೆ ಒಂದು 4 ಲವಂಗ, ಒಂದೆರಡು ಏಲಕ್ಕಿ, ಬಡೆ ಸೊಪ್ಪು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಫ್ರೈ ಮಾಡಿ. ಇವಾಗ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡೀನಿ, ಅದನ್ನು ಫ್ರೈ ಮಾಡಕತ್ತೀನಿ. ಸ್ವಲ್ಪ ಫ್ರೈ ಮಾಡಿ ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿದ್ದ ಮಸಾಲ ಹಾಕ್ಕೊಳಕತ್ತೀನಿ. ಇದೆಲ್ಲ ಸ್ವಲ್ಪ ಹಸಿ ಇರ್ತ ಹಸಿದ ರುಬ್ಬಿರ್ತೀವಿ. ಇದು ಎಣ್ಣೆ ಒಳಗೆ ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡಬೇಕು. ಇವಾಗ ನೋಡಿ ಎಲ್ಲ ಸ್ವಲ್ಪ ಫ್ರೈ ಆಗೈತಿ, ಹಸಿ ವಾಸನೆ ಎಲ್ಲ ಇದಾಗೈತಿ. ಇದಕ್ಕೆ ಒಂದು ಟಮಾಟೊ ಹಾಕ್ಕೊಂಡೀನಿ. ಟೊಮಾಟೊನು ಹಾಕಿಬಿಟ್ಟು ಎಷ್ಟು ಟೊಮಾಟೊನು ಸ್ವಲ್ಪ ಫ್ರೈ ಮಾಡಕತ್ತೀನಿ.
ಇದಕ್ಕೆ ನಾನು ಬಟಾಣಿ ಕಾಳು ಹಾಕ್ಕೊಳಕತ್ತೀನಿ. ನೆನೆ ಹಾಕಿದ್ದು, ಹಸಿವೆಲ್ಲ ಒಣ ನೆನೆ ಹಾಕಿದ್ದು. ಈಗ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೀನಿ. ಅರ್ಶಿಣ ಪುಡಿ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಕತ್ತೀನಿ. ಹಸಿ ಬಟಾಣಿ ಇದ್ರೆ ಹಸಿ ಬಟಾಣಿ ಹಾಕ್ಕೋಬೋದು. ನಾನು ನೆನೆ ಹಾಕಿದ್ನಿ ರಾತ್ರಿ, ಅವನ ಒಣ ಬಟಾಣಿ ಅವನ್ನ ಹಾಕ್ಕೊಂಡೀನಿ. ಹಾಕಿಬಿಟ್ಟು ನೋಡಿ, ಇವಾಗ ಇವೆಲ್ಲ ಸ್ವಲ್ಪ ನೋಡಿ ಕುದಿಯಾಕತ್ತಾವು, ಕುದಿಯಾಕತ್ತೈತಿ. ಇದಕ್ಕೆ ನಾನು ಮೆಂತೆ ಹಾಕ್ಕೊಳಕತ್ತೀನಿ. ಮೆಂತೆ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ಮೆಂತೆ ಹಾಕಿಬಿಟ್ಟು ಇದನ್ನೆಲ್ಲ ಎಲ್ಲ ಮಿಕ್ಸ್ ಮಾಡತ್ತೀನಿ. ಇದೆಲ್ಲ ಹಸಿದೆಲ್ಲ ಹಸಿ ವಾಸನೆಗೆ ಹೋಗ್ಬೇಕು. ಸ್ವಲ್ಪ ಇದನ್ನ ಮಿಕ್ಸ್ ಮಾಡತ್ತೀನಿ. ನೋಡಿ, ಮಿಕ್ಸ್ ಮಾಡೀನಿ. ಇವಾಗ ನೋಡಿ, ಸ್ವಲ್ಪ ಕೊತ್ತಂಬರಿ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಕತ್ತೀನಿ. ಇವಾಗ ಇದಕ್ಕೆ 2 ಗ್ಲಾಸ ನೀರು ಹಾಕ್ಕೊಳಕತ್ತೀನಿ ನಾನು. ನಾನು 1 ಗ್ಲಾಸ ಅಕ್ಕಿ ತೊಗೊಂಡೀನಿ. 2 ಗ್ಲಾಸ ನೀರು ಹಾಕಿ ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಟೀನಿ. ನೀರು ಕುದಿಯಾಕ ಬಿಟ್ಟೀನಿ. ನೋಡಿ, ಇಲ್ಲಿ 1 ಗ್ಲಾಸ್ ಅಕ್ಕಿ ತೊಗೊಂಡೀನಿ ನಾನು. ಅಕ್ಕಿ ಒಂದೆರಡು ಸಲ ಚಲೋ ತಂಗ ಕ್ಲೀನಾಗಿ ತೊಳೆದು ಅಕ್ಕಿ ತೊಳೆದು ಇಟ್ಕೊಂಡೀನಿ. ಇವಾಗ ನೋಡಿ, ನೀರು ಕುದಿಯಾಕತ್ತಾವ ಈ ಕಡೆ. ಇದಕ್ಕೆ ಅಕ್ಕಿ ಹಾಕ್ಕೊಳಕತ್ತೀನಿ. ನಾ 2 ಗ್ಲಾಸ ನೀರು ಹಾಕೀನಿ, 1 ಗ್ಲಾಸ ಅಕ್ಕಿ ಹಾಕ್ಕೊಂಡೀನಿ. ಅಕ್ಕಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಹಾಕ್ಕೊಳಕತ್ತೀನಿ ನಾನು. ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡ ಕ್ಲೋಸ್ ಮಾಡಿ ಒಂದು ಸೀಟಿ ಆಗಕ್ಕೆ ಬಿಟ್ಟಿದ್ದು ನಾನು.
ನೋಡಿ, ಒಂದು ಸಿಟಿ ಆಗಿತ್ತು. ಕುಕ್ಕರ ಲಿಡ್ಡ ಓಪನ್ ಮಾಡತ್ತೀನಿ. ನೋಡಿ, ಎಷ್ಟು ಮಸ್ತಾಗಿ ಆಗೈತಿ. ಬಿಸಿ ಬಿಸಿ ಬೆಳಗ್ಗೆ ನಾಷ್ಟಕ್ಕೆ ಆಗ್ಬೋದು, ಮಕ್ಕಳ ಲಂಚ್ ಬಾಕ್ಸ್ಗೆ ಆಗ್ಬೋದು, ಅಥವಾ ಬಾಕ್ಸಿಗೆ ಕಟ್ಕೊಂಡು ಹೋಗ್ಬೋದು. ನೋಡಿ, ಆರೋಗ್ಯಕರವಾದ ಮೆಂತೆ ಪಲಾವ್ ರೆಡಿ ಆಯಿತು. ನೋಡಿ, ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ಇವಾಗ. ಹಾಗೆ ಇನ್ನೂ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಬಿಸಿ ಬಿಸಿಯಾದ ಮೆಂತೆ ಪಲಾವ್ ರೆಡಿ ಆಯಿತು. ಬೆಳಿಗ್ಗೆ ನಾಷ್ಟಾಗಿ ಮಾಡ್ಕೋಬೋದು ಅಥವಾ ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ಹಾಗೆ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.